ಮಾಜಿ ಸಿಎಂಗೆ ಫೋನ್ ಕರೆ ಮೂಲಕ ಅವಮಾನ. ಹಾಲಿ ಸಂಸದರಿಗೆ ಕರೆ ಮಾಡಿ ವಿಚಿತ್ರ ಬೇಡಿಕೆ ಇಟ್ಟ ಯುವಕ. ಯುವಕನ ಬೇಡಿಕೆಗೆ ಮಾಜಿ cm ಫುಲ್ ಶಾಕ್.
ಸರ್, ನನಗೆ 17 Pro Max iPhone launching ಆಗೈತೆ ಸರ್. ನನಗೆ ಅದು ಒಂದು ಪೀಸ್ ಬೇಕಾಗಿತ್ತು.
ವೀಕ್ಷಕರೇ, ಮುಖ್ಯಮಂತ್ರಿಗಳೇ ಆಗಿರಲಿ ಅಥವಾ ಸಚಿವರು ಸಂಸದರೇ ಆಗಿರಲಿ, ಯಾವುದೇ ಜನಪ್ರತಿನಿಧಿಗಳ ಬಳಿ ಜನಸಾಮಾನ್ಯರು ಸಹಾಯಕ್ಕಾಗಿ ಅಬ್ಬಬ್ಬ ಅಂದ್ರೆ ಏನು ಕೇಳ್ತಾರೆ? ಜೀವನೋಪಾಯಕ್ಕಾಗಿ ಒಂದು ಉದ್ಯೋಗವನ್ನು, ಸ್ವಲ್ಪ ಹಣವನ್ನು ಅಥವಾ ಉನ್ನತ ಸಂಸ್ಥೆಗಳ ಒಂದು ಕಾಲೇಜು ಸೀಟನ್ನು ಕೇಳೋದು ಸರ್ವೇ ಸಾಮಾನ್ಯ. ಆದರೆ ಇಲ್ಲೊಬ್ಬ ಯುವಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳೊಬ್ಬರಿಗೆ ಕರೆ ಮಾಡಿ iphone ಕೇಳಿದ್ದಾನೆ.
ಸರ್, ನನಗೆ 17 Pro Max iPhone launching ಆಗೈತೆ ಸರ್. ನನಗೆ ಅದು ಒಂದು ಪೀಸ್ ಬೇಕಾಗಿತ್ತು.
ಹೌದು, Karnataka ದ ಮಾಜಿ cm ಹಾಗೂ ಬೆಳಗಾವಿಯ ಹಾಲಿ ಸಂಸದರಾದ jagadishshetter ಅವರಿಗೆ ಯುವಕನೋರ್ವ ಕರೆ ಮಾಡಿ ಮೊದಲು ಸಭ್ಯಸ್ಥನಂತೆ ತನ್ನ ಪರಿಚಯ ಮಾಡಿಕೊಂಡಿದ್ದಾನೆ. ಯುವಕನ ಧ್ವನಿ ಕೇಳಿದ mp jagadishshetter ಅವರು ಏನೋ ಸೀರಿಯಸ್ ವಿಚಾರ ಇರಬೇಕು, ಅದಕ್ಕೆ ಏನೋ ಸಹಾಯ ಕೇಳ್ತಿದ್ದಾನೆ ಅಂತ ಅದೇನು ಮುಂದೆ ಹೇಳಿ ಅನ್ನುತ್ತಿದ್ದಂತೆ ಏಕಾಏಕಿ ಯುವಕ, sir 17 Pro Max iPhone launch ಆಗಿದೆ, ನನಗೆ ಅದರ ಒಂದು ಪೀಸ್ ಕೊಡಿಸಿ ಎಂದು ತನ್ನ ವಿಚಿತ್ರ ಬೇಡಿಕೆಯನ್ನ ಶೆಟ್ಟರ್ ಅವರ ಮುಂದೆ ಇಟ್ಟಿದ್ದಾನೆ.
ಹಲೋ.
ಯಾರು?
ಸರ್ ನಮಸ್ಕಾರ ಸರ್, Pratik ಮಲ್ಜಿ ಸರ್ ಮಾತಾಡೋದು.
Pratik
ಮಲ್ಜಿ ಸರ್.
ಹೇಳಿ.
ಜಗದೀಶ್ ಸರ್ ರೀ?
jagadishshetter ಮಾತಾಡೋದು.
ಹೌದ್ರಿ ಸರ್, ನಮಸ್ಕಾರ ಸರ್, ಆರಾಮದಿರಿ ಸರ್?
ಹ್ಮ್.
ಸರ್, ನನಗೆ ಒಂದು ಹೆಲ್ಪ್ ಬೇಕಾಗೈತೆ ಸರ್.
ಏನಾಯ್ತು?
ಸರ್, ನನಗೆ 17 Pro Max iPhone launching ಆಗೈತೆ ಸರ್. ನನಗೆ ಅದು ಒಂದು ಪೀಸ್ ಬೇಕಾಗಿತ್ತು ಸರ್, ಎರಡು ಮೂರು ಪೀಸ್.
ಇಲ್ಲಪ್ಪ, ಇವೆಲ್ಲ mp ಅವ್ರ ಕಡೆ ಕೇಳಿದ್ರಿ ಏನ್?
ಹೌದ್ರಿ?
ಇದನ್ನ ಕೇಳಿದ ಸ್ವಲ್ಪ ಸಿಡಿಮಿಡಿಗೊಂಡ mp jagadishshetter ರವರು mp ಹತ್ರ ಕೇಳುವ ಮಾತೇನ್ರಿ ಇದು ಎಂದು ಸಿಡಿಮಿಡಿಗೊಂಡು ಕಾಲ್ ಕಟ್ ಮಾಡಿದ್ದಾರೆ.
ಇವೆಲ್ಲ mp ಅವ್ರ ಕಡೆ ಕೇಳಿದ್ರಿ ಏನ್?
ಹೌದ್ರಿ?
ಏನೇ ಆದ್ರೂ ದೇಶದ ಭವಿಷ್ಯದ ಬಗ್ಗೆ ಚಿಂತಿಸಬೇಕಾದ ಯುವಕರು ಈ ರೀತಿಯ ವಿಚಿತ್ರ ಮನೋಭಾವನೆಗೆ ಒಳಗಾಗುತ್ತಿರುವುದು ನಿಜಕ್ಕೂ ಬೇಸರದ ಸಂಗತಿ.